ಡ್ರೋನ್ ಪ್ರತಾಪ್ ಆಟವನ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ವಾರ ವಾರವೂ ಕೂಡ ಅಷ್ಟೇ ಕಿಚ್ಚನ ಪಂಚಾಯಿತಿಯಲ್ಲಿ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಒಳ್ಳೆ ಸಂದೇಶವನ್ನು ಕೂಡ ಕೊಡ್ತಾ ಇರ್ತಾರೆ Sudeep ಸರ್, ಒಳ್ಳೆ ಮಾತುಗಳನ್ನು ಹೇಳ್ತಾರೆ. ಯಾಕೆಂದ್ರೆ ಡ್ರೋನ್ ಪ್ರತಾಪ್ ಅವರು Sudeep ಸರ್ ಅವರನ್ನು ಕೂಡ ಇಂಪ್ರೆಸ್ ಮಾಡಿಬಿಟ್ಟಿದ್ದಾನೆ. ಸಾಕಷ್ಟು ಬಾರಿ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ಕಿದೆ, ಉತ್ತಮ ಮೆಡಲ್ ಕೂಡ ಸಿಕ್ಕಿದೆ. ಒಂದು ಬಾರಿ ಜೈಲ್ಗೂ ಕೂಡ ಹೋಗಿ ಬಂದಿದ್ದಾರೆ, ಅಂದ್ರೆ ಕಳಪೆ ತಗೊಂಡು. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಕಿಚ್ಚ ಸುದೀಪ್ ಅವರು ಡ್ರೋನ್ ಪ್ರತಾಪ್ ಅವರ ಜೊತೆ ಅಂದ್ರೆ ಎಲ್ಲರ ಜೊತೆ ಕೂಡ ಒಂದು ಡಿನ್ನರ್ ಮಾಡ್ತಾರೆ, ಸಕ್ಸಸ್ ಪಾರ್ಟಿ ಮಾಡ್ತಾರೆ, ಜೊತೆಗೆ ವಿಶೇಷ ಒಂದು ಗಿಫ್ಟ್ ಅನ್ನು ಕೂಡ ಕೊಟ್ಟೆ ಕೊಡ್ತಾರೆ. ಸೊ ಆ ರೀತಿ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಡ್ರೋನ್ ಪ್ರತಾಪ್ ಅವರ ಒಂದು ಆಟ ಆಗಿರ್ಬೋದು, ಅವರ ಒಂದು ಸ್ಮಾರ್ಟ್ನೆಸ್ ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಸ್ಪೆಷಲ್ ಆಗಿ ಡ್ರೋನ್ ಪ್ರತಾಪ್ನ ಕಿಚ್ಚ ಸುದೀಪ್ ಅವರು ಕೂಡ ಮೆಚ್ಚಿಕೊಂಡಿದ್ದಾರೆ, ತುಂಬಾನೇ ಇಷ್ಟಪಟ್ಟಿದ್ದಾರೆ ಒಂದು ಆಟವನ್ನ. ಸೊ ಬಿಗ್ ಬಾಸ್ ಫಿನಾಲೆಗೆ ಡ್ರೋನ್ ಪ್ರತಾಪ್ ಬರೋದು ಗ್ಯಾರಂಟಿ ಅಂತ ಕೂಡ ಪ್ರತಿಯೊಬ್ಬರು ತಿಳಿಸ್ತಾ ಇದ್ದಾರೆ. ಟಾಪ್ 3 ಕಂಟೆಸ್ಟೆಂಟ್ ಆಗಿ ಇದ್ದೇ ಇರ್ತಾರೆ ಡ್ರೋನ್ ಪ್ರತಾಪ್ ಎನ್ನುವಂತ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಿಮ್ಗೆ ಅನ್ಸುತ್ತೆ, ಡ್ರೋನ್ ಪ್ರತಾಪ್ ಅವರು ಫಿನಾಲೆಗೆ ಬರ್ತಾರಾ? ಚೆನ್ನಾಗಿ ಆಟ ಆಡ್ತಿದ್ದಾರಾ ಡ್ರೋನ್ ಪ್ರತಾಪ್? ಕಮೆಂಟ್ ಮಾಡಿ ತಪ್ಪದೆ ತಿಳಿಸ್ತೀನಿ. ನಿನ್ನೆ ಒಂದು News ಟಾಸ್ಕ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಬಿಗ್ ಬಾಸ್ ಬಿಗ್ News ಅಂತ ಈಗ ಹೊಸ ಟಾಸ್ಕ್ ಈ ವಾರ ಶುರುವಾಗಿದೆ. ಯಾರು ನಾಮಿನೇಟ್ ಆಗ್ತಾರೋ ಗೊತ್ತಿಲ್ಲ, ಈ ವಾರ ನೋಡೋಣ. ಬಿಗ್ ಬಾಸ್ ನಲ್ಲಿ ಮತ್ತೊಮ್ಮೆ ಡ್ರೋನ್ ಪ್ರತಾಪ್ ಅವರು ಖಂಡಿತವಾಗಿಯೂ ಕೂಡ ನಾಮಿನೇಟ್ ಆಗ್ತಾರೆ. ನೋಡೋಣ ಯಾವ ರೀತಿ ಅವರು ಸೇವ್ ಆಗ್ತಾರೆ ಅಂತ. ಡ್ರೋನ್ ಪ್ರತಾಪ್ ಆಟವನ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ವಾರ ವಾರವೂ ಕೂಡ ಅಷ್ಟೇ ಕಿಚ್ಚನ ಪಂಚಾಯಿತಿಯಲ್ಲಿ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಒಳ್ಳೆ ಸಂದೇಶ.